ಜೈ ಶ್ರೀರಾಮ್. ನಾನು Ajit Boppanalli. ಈ ತಾಯಿ ಪ್ರೀತಿ ಅಂತ ಇರುತ್ತಲ್ಲ, ಅದು ಹೆತ್ತ ಮಕ್ಕಳ ಮೇಲೆ ಸಿಕ್ಕಾಪಟ್ಟೆ ಇರುತ್ತೆ. ಇವಾಗ ಮಕ್ಳೇನಾದ್ರು ತಪ್ಪು ಮಾಡಲಿ ಅಥವಾ ದೊಡ್ಡ ಅಪರಾಧವನ್ನೇ ಮಾಡಲಿ, ಆಹ್ ನನ್ನ ಮಗ ಆ ಥರ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಆ ಥರ ಹುಡುಗ ಅವನು ಅಲ್ವೇ ಅಲ್ಲ, ಅವನೇನೋ ಮಾಡಿದಾನೆ ಅಂದರೆ ಕರೆಕ್ಟ್ ಆಗಿದೆ, ಈ ಥರದ ಮಾತುಗಳು ಬರುತ್ತೆ. ಅವರನ್ನ ಡಿಪೆಂಡ್ ಮಾಡಿಕೊಂಡು ಬರ್ತಾರೆ. ಆ ಥರದ್ದೊಂದು ಪ್ರೀತಿಯನ್ನ ನಮ್ಮ ಸಮಾಜದಲ್ಲಿ ರಾಜಕೀಯದವರಿಂದ ಯಾರಾದರೂ ಕಂಡಿದ್ರೆ ಅದು ಮುಸಲ್ಮಾನರು. ಹಾಗೆ ಅಷ್ಟೊಂದು ಆ ಮಾತೃ ಪ್ರೀತಿಯನ್ನ ಕೊಟ್ಟಿದ್ದು ಯಾರು ಗೊತ್ತಾ? ಕಾಂಗ್ರೆಸ್ ನಾಯಕರು. ಈಗ ನಮ್ಮ bengaluru ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮುಸ್ಲಿಮರ ಬಳಗ ಈ ಓಡಾಡೋ ಜಾಗದಲ್ಲಿ namaz ಮಾಡಿದ್ದೊಂದು ವಿಡಿಯೋ ವೈರಲ್ ಆಯ್ತಾ, ಅದ್ರ ಬಗ್ಗೆ ಚರ್ಚೆಗಳು ಶುರುವಾಯಿತು. ಸಹಜವಾಗಿ ರಾಜಕಾರಣದಲ್ಲೂ ಕೂಡ ಅದು ಪರ ವಿರೋಧ ಚರ್ಚೆಗೆ ಕಾರಣ ಆಯಿತು. ಪರವಾಗಿ ನಿಂತಿದ್ದು h anjaneya. ಅವರ ಯೋಗ್ಯತೆಗೆ ಈಗ ಮಾಜಿ ಸಚಿವರಾಗಿ ಓಡಾಡ್ಕೊಂಡಿದ್ದಾರೆ. ಪಾಪ ಏನ್ ಮಾಡೋದು, ಯಾರು ಕೂಡ ಮಾತಾಡಿಸ್ತಾ ಇಲ್ಲ, ಪಕ್ಷದಲ್ಲಿ ಯಾರು ಹಿಂಗೆ ಕ್ಯಾರೆ ಅಂತಿಲ್ಲ. ಹೀಗಾಗಿ ಅಪರೂಪಕ್ಕೆ ಮೈಕ್ ಸಿಕ್ಕಿದೆ, ಏನಾದರೂ ಮಾತಾಡ್ಕೊಂಬಿಡೋಣ ಅಂತ ಈ ವಿಚಾರಕ್ಕೆ ಮಾತಾಡ್ಬಿಟ್ರು. ಏನಂದ್ರೆ, ಸಾಬ್ರನ್ನ ನೋಡಿ ಸನಾತನಿಗಳು ಕಲಿಬೇಕಂತೆ, ಅವರ ಭಕ್ತಿ, ಅವರ ಪ್ರಾರ್ಥನೆ. ಅಂದ್ರೆ ಈ ಇಂಟರ್ನ್ಯಾಷನಲ್ airport ಅಲ್ಲಿ ಅವರು ಕಾರಿಡಾರ್ ಅಲ್ಲಿ namaz ಮಾಡಿದ್ರಲ್ಲಿ ಎಳ್ಳಷ್ಟು ಕೂಡ ತಪ್ಪಿಲ್ವಂತೆ, ಅಪರಾಧ ಅಲ್ವಂತೆ. ಅವ್ರನ್ನ ನೋಡಿ ನಾವು ಕಲಿಬೇಕಾಗಿ ಸಿಕ್ಕಾಪಟ್ಟೆ ಇದೆಯಂತೆ. ಅವರು ನಮ್ಮ ಹಿಂದೂಗಳ ತರ ಪೂಜೆ ಮಾಡಿಕೊಂಡು ಈ ಕೋಲ್ ಹಿಡ್ಕೊಂಡು ಹಾಗೆ ಆರತಿ ತಟ್ಟಿಗೆ ದುಡ್ಡು ಹಾಕಿ ಅನ್ನೋ ಥರದನ್ನ ಏನೂ ಮಾಡಿಲ್ವಂತೆ. ಅವರ ಭಕ್ತಿ ಪರಿಶುದ್ಧವಾಗಿದ್ದು ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು. ಈ ಮಾತಾಡುವಾಗ ಒಂದು ಆಲೋಚನೆಯನ್ನ ಮಾಡಬೇಕಾಗತ್ತೆ. ಏನಂದ್ರೆ, ಈ ಹಂದಿಯನ್ನ ನೋಡಿ ನಂದಿ ಹತ್ರ ಅದರಿಂದ ಒಂಚೂರು ಪಾಠ ಕಲಿ ಅಂತ ಹೇಳೋದು ಅಭಾಸ ಆಗತ್ತೆ. ಯಾಕೆಂದ್ರೆ ಹಂದಿಯ ಕಿಮ್ಮತ್ತು ನಂದಿಯ ಕಿಮ್ಮತ್ತು ಗೊತ್ತಿರೋರು ಆ ಮಾತನ್ನ ಆಡೋಕೆ ಸಾಧ್ಯವೇ ಇಲ್ಲ. ನನಗೆ ಇಲ್ಲಿ ವಿಶೇಷವಾಗಿ ಅನ್ಸಿದ್ದು ಏನಪ್ಪಾ ಅಂತ ಕೇಳಿದ್ರೆ, ಆಂಜನೇಯ ಅವರ ಮಾತಷ್ಟೇ ಅಲ್ಲ, ಒಂದು ಓಲೈಕೆ ಅನ್ನೋದು ಯಾವ ಹಂತಕ್ಕೂ ಹೋಗಬಹುದು ಅನ್ನೋದನ್ನ ಕಾಂಗ್ರೆಸ್ ಪದೇ ಪದೇ ನಿರೂಪಣೆ ಮಾಡುತ್ತಲ್ಲ, ಅದೊಂದು ವಿಚಾರ ಯಾವತ್ತೂ ಒಣಗಕ್ಕೆ ಕೊಡೋದೇ ಇಲ್ಲ. ಒಬ್ರಲ್ಲ ಒಬ್ರು ಬರ್ತಾರೆ, muslim ಓಲೈಕೆ ಮಾಡ್ತಾರೆ. ಅದು ಯಾವ ರೇಂಜಿಗೆ? ಈ ರೇಂಜಿಗ. Airport ಆಂಜನೇಯ ಅವರೇ ನಿಮ್ಮ ಅಥವಾ ನಿಮ್ಮ ತಂದೆಯವರ ಸ್ವತ್ತಲ್ಲ, ಅದು ಅಲ್ಲಿ ಪ್ರಯಾಣಿಕರಿಗೆ ಇರುವಂತಹ ಜಾಗ. ಬೇರೆ ಬೇರೆ ದೇಶಕ್ಕೋ ಬೇರೆ ಬೇರೆ ರಾಜ್ಯಕ್ಕೋ ಹೋಗಕ್ಕೆ ಅಲ್ಲಿಗೆ ಜನ ಬಂದಿರ್ತಾರೆ. ಅವರಿಗೆ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಓಡಾಡೋಕೆ ಅಲ್ಲಿ ಏನೋ ಭದ್ರತೆಗೆ ನೇಮಕ ಆಗಿರ್ತಾರಲ್ಲ, ಅವರು ನೋಡ್ಕೋಬೇಕಿತ್ತು. ನಿಮ್ಮ ಗಮನಕ್ಕೆ ಇನ್ನೊಂದಿರಲಿ h anjaneya ಅವರೇ, ಈ airport ಗಳಲ್ಲಿ ಪ್ರಾರ್ಥನಾ ಕೊಠಡಿ, ಪ್ರೇಯರ್ ರೂಮ್ ಅಂತ ಒಂದು ಸಪ್ರೇಟ್ ಆಗಿ ಇಟ್ಟಿರ್ತಾರೆ. ಅಲ್ಲಿ ಹೋಗಿ ನೀವು ಕೈ ಎತ್ಕೊಂಡಾದ್ರೂ ಪ್ರಾರ್ಥನೆ ಮಾಡಿ, ಕಾಲೆತ್ಕೊಂಡಾದ್ರೂ ಪ್ರಾರ್ಥನೆ ಮಾಡಿ, ಅಥವಾ ಕೂರುವ ಪೀಠವನ್ನೇ ಬೆಂಡ್ ಮಾಡ್ಕೊಂಡಾದ್ರೂ ಪ್ರಾರ್ಥನೆ ಮಾಡಿ, ಅದು ಪ್ರಾರ್ಥನೆಗಾಗಿಯೇ ಇರುವ ಜಾಗ.
ಹಾಗಾದ್ರೆ ಅವರ ಪ್ರಾರ್ಥನೆ ಪರಿಶುದ್ಧ ಅಲ್ಲ? ಆ ಟೈಮ್ ಆದ ತಕ್ಷಣ ಅವ್ರು ಎಲ್ಲಿ ಬೇಕಾದ್ರೂ ಒಂದು ಚಾದ್ರ ಹಾಕೊಂಡು ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅವರಿಗೆ ಮನಸ್ಸಿಗೆ ಬಂದಲ್ಲಿ ಅವರು ಪ್ರಾರ್ಥನೆ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ನುವ ನಿಮ್ಮ ಬಾಯಲ್ಲಿ ಇನ್ನೊಂದು ಮಾತು ಬರಬೇಕಲ್ಲ, ಏನು? ಅವರು ಪ್ರಾರ್ಥನೆಗೆ ಅಂತ ಈ ಮಸೀದಿಗಳನ್ನ ಕಟ್ಕೊಂಡಿರ್ತಾರಲ್ಲ, ಆ ಮಸೀದಿಗಳನ್ನ ತೆಗೆದು ಶಾಲೆನೋ ಆಸ್ಪತ್ರೆನೋ ಕಟ್ಬಿಡಿ ಅಂತಾನೂ ನಿಮ್ಮ ಮಾತಲ್ಲಿ ಬಂದಿದ್ರೆ ಆಗ ಒಪ್ಪಬಹುದಿತ್ತು. ಆದ್ರೆ ಅವರ ವಿರುದ್ಧ ಎಲ್ಲಾದ್ರೂ ಮಾತಾಡುವಾಗ ವಿರುದ್ಧ ಮಾತಾಡೋದೇ ಇಲ್ಲ ಬಿಡಿ, ಯಾವುದೇ ಸಾಲುಗಳು ಕೂಡ ಅಪ್ಪಿ ತಪ್ಪಿ ಕೂಡ ಒಂದು ಎಳೆ ಜಾಸ್ತಿ ಆಗದಂತೆ ಮಾತಾಡ್ತೀರ. ಅದೊಂದು ವಿದ್ಯೆಯನ್ನ ಕಾಂಗ್ರೆಸ್ಸಿಗೆ ಬಂದು ನೀವು ಕಲ್ತಿದ್ದೀರೋ ಅಥವಾ ಕಲ್ತ್ಕೊಂಡೇ ಕಾಂಗ್ರೆಸ್ಸಿಗೆ ಬಂದಿದ್ದೀರೋ ಗೊತ್ತಿಲ್ಲ. ಯಾಕೆಂದ್ರೆ ಕಾಂಗ್ರೆಸ್ನ ಸಿಕ್ಕಾಪಟ್ಟೆ ನಾಯಕರೆಲ್ಲ ಮಾತಾಡೋದೇ ಹಂಗೆ. ಯಾವುದೇ ರೀತಿಯಲ್ಲೂ ಕೂಡ ಅವರ ವೋಟ್ ಬ್ಯಾಂಕ್ ಸಮುದಾಯಕ್ಕೆ ಬೇಜಾರಾಗಬಾರ್ದು, ಮುನಿಸಿಕೊಳ್ಳಬಾರದು. ಯಾಕಂದ್ರೆ ಅವ್ರದ್ದು ಒಗ್ಗಟ್ಟು ಹಂಗಿದೆ ಅಲ್ಲ. ಅವರು ಮಸೀದಿ ಒಂದು ಕರೆ ಕೊಟ್ಬಿಟ್ರೆ ಆಯ್ತಲ್ಲ, ಆ ಯಪ್ಪ ನಮ್ಗೆ ಬೇಜಾರು ಮಾಡಿದಾನೆ, ಅವನಿಗೆ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ಬೇಡಿ ಅಂದ್ರೆ ಅವ್ರು ಜಪ್ಪಯ್ಯ ಅಂದ್ರೂ ಹಾಕಲ್ಲ. ಹಿಂದೂಗಳಲ್ಲಿ ಆ ಒಗ್ಗಟ್ಟಿಲ್ವಲ್ಲ, ಜಾತಿ ಜಾತಿ ಅಂತ ಕಚ್ಚಾಡಿಸ್ತೀರಲ್ಲ, ಹಾಗಾಗಿಯೇ ಹಿಂದೂಗಳು ಏನು ಒಂದ್ಸಲ ಕೇಳ್ತಾರೆ, ಸ್ವಲ್ಪ ಕೋಪ ಮಾಡ್ಕೋತಾರೆ, ಆಕ್ರೋಶ ವ್ಯಕ್ತಪಡಿಸ್ತಾರೆ, ಹಾಗೆ ಬೇಗ ಮರೆತು ಹೋಗ್ಬಿಡ್ತಾರೆ. ಮುಂದಿನ ಎಲೆಕ್ಷನ್ ನಲ್ಲಿ ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ಧಕ್ಕೆ ಮಾಡಿದ ಆಂಜನೇಯ ಬರ್ಲಿ, ಅವ್ರ ತಂದೆಯವರು ಬರ್ಲಿ, ಯಾರು ಬಂದ್ರು ಕೂಡ ವೋಟ್ ಹಾಕೋದನ್ನ ಮರೆಯೋದಿಲ್ಲ. ಸಮಸ್ತ ಹಿಂದೂಗಳನ್ನ ನೀವು ನೋಡಿ ಅವರ ಪ್ರಾರ್ಥನೆಯನ್ನ ಕಲೀರಿ ಅಂದ್ರೆ ಏನ್ ಅರ್ಥ ಆಗುತ್ತೆ? ಅಷ್ಟೊಂದು ಅರ್ಥ ಆಗೋ ತರ ಆಗಿದ್ರೆ h anjaneya ನಮ್ಮ ಹಣೆ ಬರಕ್ಕೆ ಸಿ ಎಂ ರೇಸಲ್ಲಿ ಇದ್ದಿದ್ರು ಆಶ್ಚರ್ಯ ಇರ್ತಿರ್ಲಿಲ್ಲ. ನನಗೆ ಇನ್ನೊಬ್ರು ಈಗ ತುಂಬಾ ನೆನಪಾಗ್ತಾರೆ, ಅವರೇ ನಮ್ಮ ಕಿಂಗ್ ಆಫ್ ಕಲಬುರಗಿ ಅಂತ ಮೆರೀತಾ ಇದ್ದಾರಲ್ಲ, priyank kharge ಅವರು. ಯಾಕಪ್ಪ ಅಂತ ಕೇಳಿದ್ರೆ, ಇದೇ ಆರ್ ಎಸ್ ಎಸ್ ನ ಚಟುವಟಿಕೆಗಳಿಗೆ ನಿರ್ಬಂಧ ಹಾಕಬೇಕು, ನಿಷೇಧ ಹೇರಬೇಕು, ಅವರ ಪಥಸಂಚಲನಗಳಿಗೆ ಪರ್ಮಿಷನ್ ತಗೋಬೇಕು, ಈ ಸರ್ಕಾರಿ ಜಾಗ ಇದಕ್ಕೆಲ್ಲ ಓಡಾಡುವಾಗ ಅನುಮತಿ ಕಡ್ಡಾಯ ಅಂತ ಹೇಳಿದ್ರಲ್ಲ, ಈ ವಿಚಾರಕ್ಕೆ airport ಏನು ಮೌಲ್ವಿಗಳದ್ದ ಅಥವಾ h anjaneya ಅವರ ಮನೆಗೆ ಸೇರಿದ್ದ ಅಥವಾ ಕಲಬುರ್ಗಿ ಮನೆತನದ್ದ, ಯಾರದ್ದು ಅಲ್ವಲ್ಲ. ಇವರಿಗೆ ಪರ್ಮಿಷನ್ ತಗೊಂಡಿಲ್ಲ, ಆದ್ರೂ ಕೂಡ ಅಲ್ಲಿ namaz ಮಾಡಿದ್ದಾರೆ. ಅಲ್ಲಿ namaz ಮಾಡಿದವ್ರದ್ದು ಕೂಡ ಯಾವುದೇ ರೀತಿಯ ಸಂಘಟನೆ ಅಲ್ಲ, ಅದು ರಿಜಿಸ್ಟರ್ ಆಗಿಲ್ಲ. ಅವರನ್ನ ನಿಷೇಧ ಮಾಡಬೇಕು, ನಿರ್ಬಂಧ ಹೇರಬೇಕು ಅಂತ ಈಗ ಪತ್ರ ಬರೆಯಕ್ಕೆ ಅವರ ಪೆನ್ನಿಂದ ಇಂಕು ಹೊರಗೆ ಬರುತ್ತಾ? ಖಂಡಿತ ಬರೋದಿಲ್ಲ. ಅವರ ಬಾಯಲ್ಲಿ ಮಾತು ಬಂದ್ರೇನೆ ದೊಡ್ಡದು. ಯಾಕೆಂದ್ರೆ ಅವರ ಒಂದು ಗಟ್ಟಿಯಾದ ಬೆಂಬಲ ಇರದೆ ಆ ಸಮುದಾಯದಿಂದ. ಹಾಗಾಗಿ ಯಾರೊಬ್ರು ಕೂಡ ಜೋರು ಧ್ವನಿಯಲ್ಲಿ ಮಾತಾಡೋದಿಲ್ಲ. ಅಲ್ಲ, ಹಿಂದೂಗಳು ಅವರನ್ನ ನೋಡಿ ಕಲಿಬೇಕು, ಪ್ರಾರ್ಥನೆಯನ್ನ ಮಾಡಬೇಕು ಅಂತಿರಲ್ಲ. ಹಿಂದೂಗಳಲ್ಲಿ ನಾಸ್ತಿಕನಾಗಿರೋಕ್ಕೂ ಕೂಡ ಅವಕಾಶ ಇದೆ. ಇದೇ ಪುಸ್ತಕವನ್ನ ಓದಬೇಕು, ಈ ಪುಸ್ತಕದಲ್ಲಿ ಏನು ಬರೆದಿದೆಯೋ ಅದನ್ನೇ ಪಾಲನೆ ಮಾಡಬೇಕು ಅನ್ನೋ ಯಾವ ಕಟ್ಟಳೆ ಕೂಡ ಹಿಂದೂಗಳಲ್ಲಿ ಹೇರಲಾಗಿಲ್ಲ. ಆದ್ರೆ ಅವರಲ್ಲಿ ಕೇಳಿ ನೋಡಿ, ಒಬ್ಬ ಡಾಕ್ಟರ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಇಡೀ ದೆಲ್ಲಿಯನ್ನೇ ಅಲ್ಲಾಡಿಸಬಹುದಾದಷ್ಟು ಬಾಂಬ್ಗೆ ಬೇಕಾದ ಮೆಟೀರಿಯಲ್ಗಳು ಸಿಕ್ಕಿದೆ. ಆ ಡಾಕ್ಟ್ರು ಎಷ್ಟೊಂದು ಪುಸ್ತಕಗಳನ್ನ ಎಷ್ಟೊಂದು ವರ್ಷಗಳ ಕಾಲ ಓದಿ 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 ಡಾಕ್ಟರ್ ಆಗಿರ್ತಾರೆ. ಆದರೆ ಅದ್ಯಾವುದೋ ಒಂದು ಪುಸ್ತಕ ಅವರನ್ನ ಭಯೋತ್ಪಾದಕರನ್ನಾಗಿ ಮಾಡಿತ್ತಲ್ಲ. ಸೊ ಅವರು ಅಮಾಯಕರು, ಅನಕ್ಷರಸ್ಥರು, ನೀವೇನೇ ಹೇಳಿದ್ರು ಕೂಡ ವಾಸ್ತವ ಈ ಸಮಾಜಕ್ಕೆ ಗೊತ್ತಿದೆ. ಅಂದ್ರೆ ಈ ಜನರನ್ನ ಒಂದಿಷ್ಟು ದಿವಸ ಮಂಗ್ಯ ಮಾಡ್ಬೋದು, ಒಂದು ಸ್ವಲ್ಪ ವರ್ಷ ಚೂತ್ಯ ಮಾಡ್ಬೋದು. ಆದ್ರೆ ಪದೇ ಪದೇ ಅದೇ ಔಷಧಿಯನ್ನ ಹಾಕಿ ನಾವು ಏನೋ ಮಾಡ್ಬಿಡ್ತೀವಿ ಅಂದ್ರೆ ಜನರು ಕೂಡ ಬುದ್ಧಿವಂತರೇ, ಅರ್ಥ ಮಾಡ್ಕೋತಾರೆ, ನಿಮ್ಮ ನೌಟಂಕಿಗಳನ್ನ ನೋಡ್ತಾ ಇದ್ದಾರೆ ಹಾಗೂ ಅವರು ನಿರ್ಧಾರ ಮಾಡ್ತಾರೆ. ಬಟ್ ಅವಾಗವಾಗ ಯಾರಾದ್ರೂ ನೆನಪು ಮಾಡಬೇಕು ಅಥವಾ ನಿಮ್ಮಂಥವ್ರು ಈ ತರ ಮುಂದೆ ಬಂದು ಮಾತಾಡ್ಬೇಕಾಗತ್ತೆ. ಅವ್ರನ್ನ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಈಗ ನಾಳೆ ಅದೇ ರೀತಿಯಲ್ಲಿ ಈಗ ಹಿಂದೂ ಪರ ಸಂಘಟನೆಗಳಾಗಿರ್ಬೋದು ಅಥವಾ ಈ ಸನಾತನ ಹಿಂದೂಗಳಾಗಿರ್ಬೋದು, ದೇವರನ್ನ ನಂಬುವ, ದೇವರನ್ನ ಪೂಜಿಸುವ, ಆರಾಧಿಸುವ ಎಲ್ಲ ಹಿಂದೂಗಳು ಕೂಡ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗಿ ಹನುಮಾನ ಚಾಲೀಸ ಮಾಡ್ತೀವಿ, ಇಲ್ಲೊಂದು ಒಂದು ಹೋಮ ಮಾಡಬೇಕಾಗುತ್ತೆ ಅಂತ ಕೂತ್ರೆ ಅವಾಗ್ಲೂ ಕೂಡ ನಿಮ್ಮ ಹೇಳಿಕೆಗಳು ಹಿಂಗೇ ಇರುತ್ತಾ ಅಥವಾ ಚೇಂಜ್ ಆಗುತ್ತೋ? ಈ ವಿಡಿಯೋವನ್ನ ಅಪ್ಪಿತಪ್ಪಿ ನೀವೆಲ್ಲಾದ್ರೂ ನೋಡಿದ್ರೆ ಉತ್ತರ ಕೊಡಿ ದಯವಿಟ್ಟು. ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ h anjaneya ಂಗೆ ಹುಚ್ಚು ಹೆಚ್ಚಾಗಿದೆ ಅಂತ ತುಂಬಾ ಜನ ಮಾತಾಡ್ತಿದ್ದಾರಲ್ಲ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕಲ್ಲ. ಇಲ್ಲ, ನಾನು ಸಮಾನತೆ ಅನ್ನೋದನ್ನ ನನ್ನ ಕಣ ಕಣದಲ್ಲಿ ಚುಚ್ಚಿಸಿಕೊಂಡಿದ್ದೇನೆ, ಹಾಗಾಗಿ ಸಾಬ್ರು ಮಾಡಿದ್ರು ಅಷ್ಟೇ, ಸನಾತನಿಗಳು ಮಾಡಿದ್ರು ಅಷ್ಟೇ, ಎಲ್ಲೇ ಬೇಕಾದ್ರೂ ದೇವರನ್ನ ಪ್ರಾರ್ಥನೆ ಮಾಡಿ ಅಂತ ಹೇಳಿ ನೋಡಿ. ಜೈ ಶ್ರೀರಾಮ್.